Hello hi friends, good morning ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ, ಹಾಗೆ ಯಾರು ಲೈಕ್ ಕೊಟ್ಟಿಲ್ವೋ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರೂ ವೀಡಿಯೋ ನೋಡ್ತೀರಾ ಬಟ್ ಲೈಕೇ ಕೊಡಲ್ಲ, ಪ್ಲೀಸ್ ಲೈಕ್ ಕೊಡಿ. ನಾವು ಮಾತ್ರ ವೀಡಿಯೋ ನೋಡೋರಿಗೆ ಮಾತ್ರ ಲೈಕ್ ಕೊಟ್ಟು ಮುಂದೆ ವೀಡಿಯೋ ನೋಡ್ತೀವಿ, ನೀವು ಬಟ್ ಹಾಗೆ ಮಾಡ್ತಾಯಿಲ್ಲ. ನನ್ನ ನನ್ನ ವೀಡಿಯೋಸ್ಗೆ ಎಲ್ಲರೂ ವೀಡಿಯೋಸ್ಗಂತಲೂ ಹೇಳ್ತೀನಿ ನಾನು. ಪ್ರತಿಯೊಬ್ಬರು ವೀಡಿಯೋದಲ್ಲಿ ಅಷ್ಟು ವ್ಯೂಸ್ ಇರುತ್ತೆ ಬಟ್ ಅಷ್ಟು ಲೈಕ್ ಇರಲ್ಲ. ಪ್ಲೀಸ್ ಎಲ್ಲರೂ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮಗೆ ಹೋದ ವೀಡಿಯೋದಲ್ಲಿ ನಾನು ತೋರಿಸಿದ್ದೆ ಅನಿಸುತ್ತೆ ಇದನ್ನು, ಬಟ್ ನೆನಪಿಲ್ಲ. ಬಟ್ ಆದರೂ ಇವತ್ತಿನ ವೀಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂತ ಹೇಳ್ತೀನಿ ಮುಂದೆ ನಿಮಗೆ ಹೇಳ್ತಾ ಹೋಗ್ತೀನಿ ನಾನು. ಈ ರೀತಿ ಎಲ್ಲ ರೂಟ್ ಹೊಡೆದು ನಾನು ಹೇಳಿದ್ದೆ ಬೀನ್ಸು ಮತ್ತು ಇದನ್ನು ಹಾಕ್ತೀವಿ ನಾವು ಅಂತಂದೇಳಿ. ಬೀನ್ಸು ಚ ಇದು ಚವಳಿಕಾಯಿ ಅಂತೀವಿ, ನೀವು ಏನೋ ಗೋರಿಕಾಯಿ ಅಂತೀರ ಏನಂತೀರೋ ನಂಗಂತೂ ಗೊತ್ತಿಲ್ಲ. ಬಟ್ ಅವು ಬೀಜ ಸರಿಗಿರಲಿಲ್ಲ ಅನಿಸುತ್ತೆ, ಅದು ಹುಟ್ಟಲೇ ಇಲ್ಲ ಗೋರಿಕಾಯಿ, ಚವಳಿಕಾಯಿ. ಮತ್ತು ಅದು ಏನಾಯ್ತಂದರೆ ಅದಕ್ಕೆ ನಾವು ಈಗ ಮತ್ತೆ ನಿನ್ನೆ ಬಟಾಣಿಯನ್ನು ಊರಿದ್ದೀವಿ. ಬಟಾಣಿ ಊರಿ ರಾತ್ರಿ ಬೆಳಗ್ತನೂ ಚಳಿ ಅಂತ ಮಳೆ ಹೊಡೆದ್ಬಿಟ್ಟಿದೆ. ಅದು ಮಳೆ ಆಗಿರೋದ್ರಿಂದ ಏನು ಅನಾಹುತ ಆಗಿದೆ ನಮ್ಮ ತೋಟದಲ್ಲಿ ಅನ್ನೋದನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಕೆಲವೊಂದು ಸಲ ಅತಿ ರೋಪಕ್ಕೆ ಹೋದಾಗ ಈ ರೀತಿ ಆಗುತ್ತೆ. ವಾತಾವರಣದ ಮುಂದೆ ಈ ಇದ್ರ ಮುಂದೆ ನಾವು ಏನೂ ಅಲ್ಲ ಅಂತ ನಾನೇ ಅಂದ್ಕೊತೀನಿ. ಇದು ನಾನು ಅಲ್ಲೇ ಆ ಕಡೆ ಅವತ್ತು ಹುಲ್ಲು ಕೊಯ್ಯೋಕೆ ಹೋಗಿದ್ದೆ, ಅದು ಒಂದು ಸಣ್ಣ ವೀಡಿಯೋ ಕ್ಲಿಪ್ಪಿಂಗ್ ಇತ್ತು, ಅದನ್ನು ಶೇರ್ ಮಾಡ್ತಾಯಿದ್ದೀನಿ ನಾನು ಇವತ್ತಿನ ವೀಡಿಯೋದಲ್ಲಿ. ಅಲ್ಲೆಲ್ಲ ಹುಲ್ಲು ಹಾಕಿದ್ವಿ ದಿನ ಎಷ್ಟು ಅವತ್ತಷ್ಟೇ ನಾನು ಹೋಗಿದ್ದು, ಮತ್ತೆ ರಿಪೀಟ್ ನಾನೇನು ಹೋಗಿಲ್ಲ, ಯಾಕಂದರೆ ಮಳೆ ಜಾಸ್ತಿ ಆಗಿದೆ, ಅದು ಬೇರೆ ಮಗು ಕರ್ಕೊಂಡು ಹೋಗಬೇಕಲ್ಲ, ಹಂಗಾಗಿ ಹೋಗಲಿಲ್ಲ ನಾನು. ಇದು ಏನಪ್ಪ ಅಂದರೆ ಮಡಿ ಯಾಕೆ ಮಾಡಿದ್ದೀನಿ ಅಂದರೆ, ಸರು ನುಗ್ಗೆ ಬೀಜ ತಂದು ಕೊಟ್ಟಿದ್ದರು, ಅದನ್ನು ಹೊಟ್ಲಾಕ್ತಾಯಿದ್ದೀನಿ. ಅದನ್ನು ಯಾವ ರೀತಿ ಹಾಕ್ತೀನಿ ಅಂದರೆ ಈ ರೀತಿ ಮಡಿ ಮಾಡಿ ಆ ಬೀಜ ಸುರಿಬಿಟ್ಟು ಅದಕ್ಕೆ ಬೀಜ ಹಾಕಿ ಈ ರೀತಿ ರಾಗಿ ಹುಲ್ಲಾಗಲಿ ನೆಲ್ಲುಲ್ಲಾಗಲಿ ಯಾವುದೇ ರೀತಿ ಕಸ ಆಗಲಿ ನಾವು ಈ ರೀತಿ ಹಾಕೋದ್ರಿಂದ ತುಂಬ ಬೇಗನೆ ಬರುತ್ತೆ, ತ್ಯಾವನೂ ಇರುತ್ತೆ. ಅದಕ್ಕೋಸ್ಕರ ನಾವು ಯಾವುದೇ ಬೀಜನಾಗಲಿ ಈ ರೀತಿ ಒಟ್ಲಾಕಿ ಬೀಜ ಮಾಡೋದ್ರಿಂದ ತುಂಬ ಬೇಗನೆ ಬರುತ್ತೆ ಅಂತಲೇ ಹೇಳ್ಬೋದು. ಅದೇ ತೋರಿಸಿದ್ನಲ್ವ ನಾನು ಹಿಂದಿನ ವೀಡಿಯೋದಲ್ಲಿ ಬೀಜ ಹಾಕ್ತಾಯಿರೋದು, ಅದು ಒಂದು ಸಣ್ಣ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಇದು ಏನಿಲ್ಲ, ಮನೆಯಲ್ಲಿ ಶುಂಠಿ ಮತ್ತು ಆಲೂಗಡ್ಡೆ ಮೊಳಕೆ ಆಗಿತ್ತು, ಅದನ್ನೇ ಇಲ್ಲಿ ಮಣ್ಣಲ್ಲಿ ಹಾಕ್ತಾಯಿದ್ದೀನಿ. ಆಲೂಗಡ್ಡೆನೂ ಮತ್ತು ಶುಂಠಿ ಒಂದೇ ಒಂದಿತ್ತು ಅದು ಮೊಳಕೆ ಇರೋದು, ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಇದು ಏನಕ್ಕಪ್ಪ ಅಂದರೆ ಮಡಿ ಸ್ವಲ್ಪ ನೆಲ್ಲಿಲ್ ನೆಲ್ಲು ಹುಲ್ಲು ಬೀಜ ಇತ್ತು, ಅಕ್ಕಿ ಅಂತೀವಲ್ಲ ಆ ಥರ, ಅದಕ್ಕೆ ಅದಕ್ಕೆ ಮಡಿ ಮಾಡಿ ಹಾಕಿದ್ದೆ. ಇದೇ ನೋಡಿ. ಆಮೇಲೆ ನೀರು ಬಿಟ್ಟಿದ್ದೆ. ಈ ರೀತಿ ಎಲ್ಲ ಕಷ್ಟಪಟ್ಟೆ, ಬಟ್ ಅವು ಬೀಜನೇ ಬರಲಿಲ್ಲ, ತುಂಬ ಬೇಜಾರಾಯಿತು. ಬಟ್ ನಾನು ಬೀನ್ಸ್ ಹಾಕಿರೋ ಅಂತೂ ತುಂಬ ಚೆನ್ನಾಗಿ ಬಂದಿದ್ದಾವೆ, ಅದನ್ನು ವೀಡಿಯೋದಲ್ಲಿ ಇವತ್ತು ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಎಲ್ಲನೂ ಅಂತಂದೇಳಿ ನಾನು. ಅಷ್ಟು ಚೆನ್ನಾಗಿ ಒಂದು ಬೀಜ ಫೇಲ್ ಆಗಿಲ್ಲ, ಅಷ್ಟು ಚೆನ್ನಾಗಿ ಬಂದಿದ್ದಾವೆ ನೋಡಿ. ಇದು ನುಗ್ಗೆ ಬೀಜ ಹಾಕಿದ್ನಲ್ವ, ಈ ರೀತಿ ಸಸ್ಯ ಆಗಿದ್ದಾವೆ. ಎಷ್ಟು ದಿನಕ್ಕಪ್ಪ ಅಂದರೆ ಒಂದು ವಾರದಲ್ಲಿ ಈ ಬೀಜ ಕಾಣಿಸ್ಕೊಂಡಿದೆ. ಈ ರೀತಿ ಇಷ್ಟು ದೊಡ್ಡ ದೊಡ್ಡದಾಗಿ ಸಸಿ ಕಾಣಿಸ್ಕೊಂಡಿದೆ. ಇನ್ನೊಂದು ಅದು ಲೇಟಾಗಿ ಬರ್ಸು ಬರುತ್ತೆ ಅನಿಸುತ್ತೆ ಅದು, ಯಾಕಂದರೆ ಅದು ಬೇರೆ ಬೀಜ, ಇದು ಬೇರೆ ಬೀಜ. ಸ್ವಲ್ಪ ಕೆಲವೊಂದು ಬಂದಿದೆ, ಇನ್ನು ಕೆಲವೊಂದು ಬಂದಿಲ್ಲ. ನೋಡಿ ಈ ರೀತಿ ಬೀನ್ಸಿನ ಬೀಜ ನಿನ್ನೆ ತುಂಬ ಮಳೆಯಾಗಿ ಅವೆಲ್ಲ ಸ್ವಲ್ಪ ಬಾಗ್ದಂಗೆ ಆಗಿಬಿಟ್ಟಿದ್ದಾವೆ. ಏನಾಗಲ್ಲ, ಬೆಳೀತವೆ. ಬೀನ್ಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ, ನನಗೆ ಖುಷಿ ಆಯಿತು. ಮಟ್ ಬಟ್ ಇದಕ್ಕೇ ನಿನ್ನೆ ನಾನು ಬಟಾಣಿ ಹಾಕಿದ್ದೆ. ಇವತ್ತೇ ರಾತ್ರಿಯೇ ವಿಪರೀತ ಮಳೆ ಬೆಳತನ ಬಿಟ್ಟಿಲ್ಲ ನೋಡಿ, ಈ ರೀತಿ ಅನಾಹುತ ಆಗಿದೆ. ಏನಾಯ್ತಪ್ಪ ಅಂದರೆ ಕೆರೆ ಕಟ್ಟೆ, ಕೆರೆ ಇದೆ ಅಂತ ಹೇಳಿದ್ನಲ್ಲ ನಾನು, ಕೆರೆ ಒಡೆದು ಹೋಗ್ಬಿಟ್ಟಿದೆ. ಅದು ಒಡೆದು ಎಲ್ಲ ನೀರೆಲ್ಲ ಆಚೆಗೆ ಬಂದು ಮೀನುಗಳು ಸಹ ಹೊರಗಡೆ ಬಂದುಬಿಟ್ಟಿದ್ದಾವೆ. ಅದರಲ್ಲಿ ಮೀನಿತ್ತು. ನಾನು ಇನ್ನೂ ಕಟ್ತಾಯಿದ್ರು ಅಲ್ಲೊಂದು ಸ್ವಲ್ಪ ಹೀಗೆ ಸ್ವಲ್ಪ ಒಡೆದಿತ್ತು, ಅದನ್ನು ಕಟ್ತಾಯಿದ್ರು. ಅದಕ್ಕೆ ಈ ಮೆಟ್ಟಲು ಮೆಟ್ಲುಗಳನ್ನು ಕಟ್ತಾಯಿದ್ರು. ಅದಕ್ಕೆ ಅದೆಲ್ಲ ಮುಗ್ದಿಂದೆ ನಾನು ನಿಮ್ಗೆ ವೀಡಿಯೋ ಮಾಡಿ ಹಾಕಬೇಕು ಅಂತ ಅಂದ್ಕೊಂಡಿದ್ದೆ. ಈಗ ಬಟ್ ಈಗೇನಾಗಿದೆ, ಈ ರೀತಿ ಕೆರೆ ಕಟ್ಟೆ ಮತ್ತೆ ಒಡೆದೋಗಿದೆ. ಈಗ ಮತ್ತೆ ಇದನ್ನು ರಿಪೇರಿ ಮಾಡಿಸ್ಬೇಕು. ಪ್ರತಿಯೊಂದು ಮೀನುಗಳು ಎಲ್ಲ ಹೊರಗಡೆ ಬಂದುಬಿಡ್ತವೆ. ಬೆಳಗ್ಗೆನೇ ನಮ್ಮ ಮನೆಯವ್ರು ಅಲ್ಲೋಗಿದ್ದಾರೆ. ಈ ರೀತಿ ಆಗಿದೆ ನೋಡಿ ಅನಾಹುತ. ಏನು ಮಾಡೋಕ್ಕಾಗಲ್ಲ ರೀ, ಮಳೆ ಜಾಸ್ತಿ ಆಯಿತು ಅಂದರೆ ಆ ತಾಯಿ ಮುಂದೆ ಗಾಳಿ ದೇವ, ಮಳೆ ಗಾಳಿ ಗುಡುಗು ಮಿಂಚು ನಾವೆಲ್ಲ ಹಿಡಿಯೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಈ ರೀತಿ ಆದಾಗ ನಾವೇ ಒಂದು ಸ್ವಲ್ಪ ಸಮಾಧಾನ ತಗೋಬೇಕು ಅಂತ ನಾನು ಅಂದ್ಕೊತೀನಿ. ತುಂಬ ಬಜೆಟ್ಟಿನ ಮೇಲೆ ಮಾಡಿರುವಂಥ ಇದು ಕೆರೆ ಕಟ್ಟೆ ತುಂಬ ಅಗಲವಾಗಿದೆ ನೋಡಿ. ಈ ರೀತಿ ಮೀನು ಎಲ್ಲ ಹೊರಗಡೆ ಬಂದುಬಿಟ್ಟಿದೆ, ನೋಡ್ಬೋ ನೋಡ್ತಾ ಇರ್ಬೋದು ನೀವು. ನಮ್ಮ ಮನೆಯವರು ವೀಡಿಯೋ ಮಾಡಿ ಹಾಕಿದ್ರು. ಹಳ್ಳಿ ಮನೆ ಅಂತ ಇದೆ ನಮ್ಮದು ವಾಟ್ಸಪ್ ಗ್ರೂಪ್, ಅದರಲ್ಲಿ ಹಾಕಿದ್ರು. ನಾನು ಇದನ್ನು ವೀಡಿಯೋ ಮಾಡಿದ್ದೀನಿ ನೋಡಿ. ಫುಲ್ಲಾಗಿದೆ ಕೆರೆ ಕಟ್ಟೆ, ಫುಲ್ಲಾಗಿದೆ. ಅದು ತುಂಬ ಆಳ ಇದೆ ಫ್ರೆಂಡ್ಸ್, ಫುಲ್ ಆಳ ಇದೆ. ಅದರೊಳಗೆ ಹೋದರೆ ಸಿಗಲ್ಲ, ಅಷ್ಟು ದೊಡ್ಡ ಕೆರೆ ಕಟ್ಟೆ ಅದು. ನಿಮಗೆ ಒಂದಿನ ಮಾಡ್ತೀನಿ ಕ್ಲಿಯರಾಗಿ, ಕೆರೆಕಟ್ಟೆ ಎಲ್ಲ ನೀಟಾಗಿ ಆಗಲಿ, ನಾನು ಒಂದಿನ ವೀಡಿಯೋ ಮಾಡಿ ಹಾಕ್ತೀನಿ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ತಡಿ ತಡಿ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾಡಿ ಮರಿಬೇಡಿ. ಹಾಗೆ ಪೂರ್ತಿ ವೀಡಿಯೋ ನೋಡಿ, ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಆಲ್.